ಚಿನ್ನು, ಏನ್ ಮಾಡ್ತಾ ಇದ್ದೀಪ್ಪ?
ಏನಿಲ್ಲ, ಸುಮ್ಮನೆ ಮೊಬೈಲ್ ನೋಡ್ತಾ ಇದ್ದೀನಿ.
ಹೌದಾ ಚಿನ್ನು, ನನ್ಗೊಂದು ಐನೂರು ರೂಪಾಯಿ ಬೇಕಾಗಿತ್ತಲ್ಲ.
ಹ್ಮ್ ಐನೂರು ರೂಪಾಯಿನಾ? ಯಾಕೆ?
ಏನಿಲ್ಲ, ನಾಳೆ ನಮ್ಮ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗ್ಬೇಕಾಗಿತ್ತು.
ಹಾಂ ಹಾಂ
ನನ್ನ ಹತ್ರ ಒಂದು ಐನೂರು ರೂಪಾಯಿ ಇದೆ. ನೀನೊಂದು ಐನೂರು ರೂಪಾಯಿ ಕೊಟ್ಟೆ ಅಂದ್ರೆ ಸರೋಗುತ್ತೆ.
ಹಾಂ, ಹೌದಾ?
ಅದಕ್ಕೋಸ್ಕರ ಕೇಳೋಣ ಅಂತ ಬಂದೆ. ಹ್ಮ್.
ಅಯ್ಯೋ, ಈಗ ನನಗೆ ಒಂದು ಐನೂರು ರೂಪಾಯಿ ಬೇಕಾಯಿತು. ನಾನು ನಾಳೆ ನಮ್ಮ ಫ್ರೆಂಡ್ ಜೊತೆಲಿ ಎಲ್ಲೋ ಹೊರಟಿದ್ದೆ.
ಓ.
ನಾನೇ ನಿನಗೆ ಕೇಳೋಣ ಅಂತಿದ್ದೆ. ನನ್ನ ಹತ್ರನೂ ಐನೂರು ರೂಪಾಯಿ ಐತೆ, ನೀನೊಂದು ಐನೂರು ಕೊಟ್ಟಿದ್ರೆ ಸಾವಿರ ರೂಪಾಯಿ ಆಗೋದು.
ಹಾಂ.
ಎಲ್ಲ ಹೋಗೋಣ ಅನ್ಕೊಂಡಿದ್ದೆ. ಏನು ಮಾಡೋದೀಗ?
ಅಯ್ಯೋ, ಏನು?
ಒಂದು ಕೆಲಸ ಮಾಡೋಣ, ಒಂದು ಆಟ ಆಡೋಣ, ಗೇಮು, ಆಯ್ತಾ?
ಹಾಂ. ಹ್ಞೂ ಹ್ಞೂ ಹ್ಞೂ.
ಆ ಗೇಮಲ್ಲಿ ನಾನು ಸೋತ್ರೆ ನಾನು ನಿನಗೆ ಐನೂರು ಕೊಡ್ತೀನಿ, ನೀನು ಸೋತ್ರೆ ನನಗೆ ಐನೂರು ಕೊಡು.
ಹಾಂ ಹಾಂ.
ಯಾರು ಗೆಲ್ತಾರ ಅವ್ರು ಹೋಗೋಣ. ಈಗ ಸುಮ್ಮನೆ ಕೊಟ್ರೆ ಬೇಜಾರಾಗುತ್ತೆ, ಗೇಮಲ್ಲಿ ಸೋತ್ ಕೊಟ್ರೆ ಏನು ಬೇಜಾರಾಗಲ್ಲ, ಸರಿನಾ?
ಹ್ಞೂ.
ನಾನು ಸೋತ್ರೆ ನೀನು ಕೊಡ್ತೀನಿ, ನೀನು ಸೋತ್ರೆ ನಾನು ಕೊಡು. ಆಡೋಣ?
ಸರಿ, ಆಡೋಣ. ಏನು ಗೇಮು?
ಗೇಮ್ ಏನಿಲ್ಲ, ಭಾಳ ಸಿಂಪಲ್ಲು. ನಿನ್ ವೇಲ್ ಕೊಡು, ಹೇಳ್ತೀನಿ.
ವೇಲ?
ಹ್ಞೂ, ವೇಲ್ ವೇಲಲ್ಲೇ ಗೇಮು, ಆಯ್ತಾ? ನೋಡಿ, ವೇಲ್ ಇದೆಯಲ್ಲ, ಈ ವೇಲಲ್ಲೇ ಒಂದು ಗೇಮ್ ತೋರಿಸ್ತೀನಿ ನಿನಗೆ, ಆಯ್ತಾ?
ತ. ಹಾಂ.
ಆ ಕಡೆ ಎಡ್ಜನ್ನ ಹಿಡ್ಕೊಂಡು ಸುಳಿಸುತ್ತು ಲೈಟಾಗಿ, ಸುಮ್ಮನೆ ಒಂದೆರಡು ರೌಂಡು. ಹಾಂ, ಸುಮ್ಮನೆ ಒಂದು ಸ್ವಲ್ಪ ಯಾಕಡೆ ಯಾಕಡೆ ಸುತ್ತಾ ಇದೆ. ಹಾಂ, ನಾನು ಹಿಂಗೆ ಸುತ್ತೀನಿ. ಹಾಂ, ಸಾಕು ಬಿಡು, ಒಂದು ಸುಮ್ಮನೆ ಹಗ್ಗ ಥರ ಆಗಲಿ ಅಂತ ಅಷ್ಟೇ ಇದು.
ಹ್ಞೂ ಹ್ಞೂ.
ಹ್ಞೂ, ಈಗ ನೋಡಿದ್ದು ವೇಲು ಸುಳಿಸುತ್ತಿದ್ದಕ್ಕೆ ಒಂದು ಹಗ್ಗ ಥರ ಆಯಿತು.
ಹಾಂ. ಹ್ಞೂ
ಇಲ್ಲಾಂದರೆ ಅರಳ ಹೂವು ಥರ ಅರಳಿರೋದು.
ಹ್ಞೂ
ಏನಿಲ್ಲ, ಈ ಎರಡು ಎಡ್ಜ್ಗಳನ್ನ ಹಿಡ್ಕೊಂಡಿರ್ಬೇಕು.
ಹ್ಞೂ.
ಈ ಎರಡು ಎಡ್ಜ್ಗಳನ್ನ ಕೈ ಬಿಡಬಾರ್ದು, ಹಿಂಗೆ ಹಿಡ್ಕೊಂಡಿರ್ಬೇಕು ಮುಷ್ಟಿನಲ್ಲಿ.
ಹಾಂ. ಹ್ಞೂ
ಹಿಡ್ಕೊಂಡು ಹೆಂಗಾದ್ರೂ ಸರಿ ಮುಷ್ಟಿ ಮಾತ್ರ ಬಿಡಬಾರ್ದು. ಈಗ ಬಿಟ್ಬಿಟ್ಟು ನೋಡಿ ಹಿಂಗೆ ಅನ್ನೋದು, ಹಿಂಗೆ ತಗೊಳ್ಳೋದು ಮಾಡಬಾರ್ದು.
ಹ್ಞೂ ಹ್ಞೂ
ಈ ಎಡ್ಜ್ಗಳನ್ನ ಹಿಂಗೆ ಹಿಡ್ಕೊಂಡಿರ್ಬೇಕು, ಸರಿನಾ?
ಹ್ಞೂ.
ಹಿಂಗೆ ಹಿಡ್ಕೊಂಡಲ್ಲೇ ಒಂದು ಗಂಟೆ ಹಾಕ್ಬೇಕು. ಗಂಟೆ ಹೆಂಗಪ್ಪ ಇರ್ಬೇಕು ಅಂದ್ರೆ ನೋಡಿ ತೋರಿಸ್ತೀನಿ. ಈ ತರ ಈ ತರ ಗಂಟೆ ಹಾಕ್ಬೇಕು. ಈ ತರ ಗಂಟೆ ಎಳೆದಷ್ಟು ಟೈಟ್ ಆಗುತ್ತೆ ಹೊರತು ಲೂಸ್ ಆಗಲ್ಲ.
ಹಾಂ.
ನೀನ್ ಗಂಟೆ ಹಾಕಿದ್ಮೇಲೆ ನಾನು ಹಿಂಗೆ ಎಳೆದ್ರೆ ಓಪನ್ ಆಗಬಾರ್ದು ಗಂಟು.
ಹ್ಞೂ ಹ್ಞೂ
ಆ ತರ ಒಂದು ಗಂಟು ಬಿಡಬೇಕು. ಆ ಗಂಟನ್ನ ನೀನು ಎರಡು ಎಡ್ಜ್ಗಳನ್ನ ಹಿಡ್ಕೊಂಡು ಹಾಕ್ಬೇಕು. ನೀನು ಹಾಕಿದ್ರೆ ಐನೂರು ರೂಪಾಯಿ ನಿನಗೆ. ಇಲ್ಲ ನಿನ್ನ ಕೈಲಿ ಆಗಿಲ್ಲ ಅಂದ್ರೆ ನಾನು ಹಾಕಿ ತೋರಿಸ್ತೀನಿ, ಐನೂರು ರೂಪಾಯಿ ನನಗೆ. ಮಾಡು. ಹ್ಮ್ ಕೈಗಳು ಓಪನ್ ಆಗಬಾರ್ದು ಯಾವ ಕಾರಣಕ್ಕೂ.
ಹ್ಞೂ ನೋಡು.
ಹ್ಮ್ ಇದು ಗಂಟಲ್ಲ. ನಾನೇನು ಹೇಳ್ದೆ, ನಾನು ಹೇಳಿದ್ರೆ ನೀನು ಅಲ್ಲಿ ಎಡ್ಸ್ಗಳು ಬಿಡು ಕೈ ಬಿಡ್ದಿದ್ರೆ ಹಿಂಗೆ ಎಳೆದ್ರೆ ಓಪನ್ ಆಗಬಾರ್ದು ಅಂತ ಹೇಳ್ದೆ. ನೋಡಿ ತೋರಿಸ್ತೀನಿ, ಓಪನ್ ಆಗುತ್ತೆ ಇದು. ಯಾವ ಕಾರಣಕ್ಕೂ ಈ ಥರ ಓಪನ್ ಆಗಬಾರ್ದು. ಈ ಎರಡು ಎಡ್ಜ್ ಬಿಟ್ರೆ ಮಾತ್ರನೇ ಓಪನ್ ಆಗ್ಬೇಕು, ಹಿಂಗೆ ಓಪನ್ ಆಗಬಾರ್ದು. ಆ ಥರ ಗಂಟು. ಅವಲ್ಲೇ ನಾನು ಹಾಕಿದ ಗಂಟು ಓಪನ್ ಆಗ್ತಿತ್ತಾ?
ಇಲ್ಲ.
ಹ್ಮ್ ಓಪನ್ ಆಗುತ್ತೆ.
ಹೆಂಗ್ ಹಿಂಗೆ ಹೆಂಗ್ ಹಾಕಾಗುತ್ತೆ? ಇದೆರಡು ಹಿಂಗೆ ಇಟ್ಕೊಂಡ್ಮೇಲೆ ಅದು ಓಪನ್ ಆಗೋಂಗೆ ಹಾಕೋದು.
ಹಾಕ್ಬೇಕು ಅದು. ಎಲ್ಲರೂ ಹಾಕಂಗೆ ಹಾಕಿದ್ರೆ ಇದು ಗೇಮ್ ಅಂತಾರ. ನಾನು ಹಾಕ್ತೀನಿ ಬೇಕಾರೆ,
ಆಗಲ್ಲಪ್ಪ, ಹೆಂಗ್ ಹಾಕಕ್ಕಾಗುತ್ತೆ? ಆಗೋದೇ ಇಲ್ಲ ಅದು.
ನಾನು ಹಾಕ್ಲಾ?
ಒಂದ್ಸರಿ ಹಾಕು.
ನೋಡೀಗ ಅವಲೇ ನೀನು ಹೆಂಗೆ ಕೊಟ್ಟಿದ್ದೆ ಹಂಗೆ ಹಿಡ್ಕೊಂಡಿದ್ದೀನಿ.
ಹ್ಞೂ
ಈ ಎರಡು ಎಡ್ಜನ್ನ ಕೈ ಬಿಡದಿರಂಗೆ ಅವಲೇ ತೋರಿಸ್ತೀನಲ್ಲ, ಆ ಥರ ಗಂಟನ್ನ ನಾನು ಹಾಕಿ ತೋರಿಸ್ತೀನಿ.
ಹ್ಞೂ
ಈಗ ನಾನು ಹಾಕ್ದೆ ಅಂತಂದ್ರೆ ಐನೂರು ರೂಪಾಯಿ ನೀನು ನನ್ಗೆ ಕೊಡಬೇಕು, ಸರಿನಾ?
ಹ್ಞೂ ಸರಿ ಆಯ್ತು.
ನಿನ್ನ ಕೈಲಿ ಆಗಲ್ಲ ಅಂತ ಒಪ್ಕೊಂಡಿದ್ಯಾ ನೋಡು, ಕರೆಕ್ಟಾ?
ಹ್ಞೂ
ಸರಿನಾ? ಎರಡು ಎರಡು ಬಿಟ್ಟಿದ್ದೀನಿ, ಹಿಂಗೆ ಹಿಡ್ಕೊತೀನಿ ನಾನು ಎರಡು, ಆಯ್ತಾ?
ಹ್ಞೂ
ನೋಡ್ಕೊ, ಹಿಡ್ಕಣ ಹಿಡ್ಕಣ್ಣಲ್ಲ ಎಡ್ಸ್ಗಳು ನೋಡಿ, ಇಲ್ಲೊಂದು ಎಡ್ಜ್ ಐತಿ, ಇಲ್ಲೊಂದು ಎಡ್ಜ್ ಐತಿ.
ಹ್ಞೂ ಹ್ಞೂ
ಯಾವ ಕಾರಣಕ್ಕೂ ಬಿಡಲ್ಲ ನಾನು ಎಡ್ಜನ.
ಹ್ಞೂ.
ಬಿಚ್ಚು, ಹಿಡ್ಕ
ಅಯ್ಯೋ, ಇದು ಹೆಂಗಾಯ್ತು, ಮೋಸ ಅದು. ಓಹೋ.
ನೋಡಿ, ಬಿಚ್ಚು.
ಹ್ಞೂ, ಆಗಲ್ಲ.
ಆಗಲ್ಲ, ಕೈ ಹಿಡ್ಕೊಂಡಿದ್ದು ಹಿಡ್ಕೊಂಡಾಗೈತಾನೆ, ಗಂಟು ಬಿತ್ತು ತಾನೆ.
ಹ್ಞೂ
ನೋಡು, ಈಗ ಎಳ್ದ ಎಳೆ ಎಳ್ದಂಗೆಲ್ಲ ಟೈಟ್ ಆಗುತ್ತೆ ಹೊರತು ಬಿಚ್ಕೊಳ್ಳಲ್ಲ.
ಹ್ಞೂ
ಅವಲೇ ನೀನು ಹಾಕಿದ್ ನಾನು ಬಿಚ್ಚಿದೆ.
ಹ್ಞೂ.
ಓಕೆ ಸರಿ, ಐನೂರು ರೂಪಾಯಿ ಕೊಡು, ನಾನೇ ಹೋಯ್ತೀನಿ ನಮ್ಮ ಫ್ರೆಂಡ್ಸ್ ಜೊತೆಲಿ.
ಅಯ್ಯೋ.
有人。